ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ಚನಾ ಮಸಾಲಾ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಕಡಲೆಕಾಳು ತೆಗೆದುಕೊಳ್ಬೇಕು. ತೆಗೆದುಕೊಂಡು ಅದು ನೀರಲ್ಲಿ ನೆನೆ ಹಾಕಬೇಕು ಎಂಟು ಅವರು. ಆಮೇಲೆ ಎಂಟು ಅವರ್ ನೆನೆದ ಮೇಲೆ ಮರುದಿವಸ ಒಂದು ಕುಕ್ಕರಲ್ಲಿ ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಒಳ್ಳೆ ನೀರಲ್ಲಿ ಬೇಯಿಸಬೇಕು. ನೋಡಿ, ಈ ಥರ ಚೆನ್ನಾಗಿ ತೊಳಿಬೇಕು. ತೊಳೆದ್ರೆ ಗಲೀಜೆಲ್ಲ ಹೊರಟೋಗುತ್ತೆ, ಮಣ್ಣೆಲ್ಲ ಇರುತ್ತೆ, ಅದೆಲ್ಲ ಹೊರಟೋಗುತ್ತೆ. ಆಮೇಲೆ ಒಂದು ಕುಕ್ಕರಲ್ಲಿ ಒಂದು ಅರ್ಧ ಚಮಚೆ ಸಾಲ್ಟ್ ಹಾಕ್ಕೋಬೇಕು. ಆಮೇಲೆ ಒಲೆ ಹಚ್ಚಿ ಈಗ ಒಲೆ ಮೇಲೆ ಕುಕ್ಕರನ್ನು ಇಟ್ಕೊಂಡು ಒಂದು ಎರಡು ವಿಜಿಲ್ ಆಗೋವರೆಗೆ ಬೇಯಿಸ್ಬೇಕು. ಚೆನ್ನಾಗಿ ಬೇಯಿದ್ರೆ ಮೆತ್ತಗೆ ಕಡಲೆ ತಿನ್ನೋಕೆ ಚೆನ್ನಾಗಿರುತ್ತೆ. ಒಂದು ಎರಡು ವಿಜಿಲ್ ಆಗೋವರೆಗೆ ಬೇಯಿಸ್ಬೇಕು. ಬೇಯ್ತಾ ಇದೆ ಇವಾಗ. ನೋಡಿ, ಆಲ್ಮೋಸ್ಟ್ ವಿಜಿಲ್ ಆಯಿತು, ಬೆಂದಿದೆ. ಈಗ ಒಂದು ಜಾಲರಿದು ಸೋಸೋದ್ರಲ್ಲಿ ನೀರು ಸೋಯಿಸ್ಬಿಟ್ಟು ಆಮೇಲೆ ಅದು ಸಪ್ರೇಟ್ ಇಟ್ಕೊಂಡು ಈಗ ಒಲೆ ಹಚ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಒಂದು ಬಾಣಲೆ ಇಟ್ಟು ಬಾಣಲೆಲಿ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಹಾಗೆ ಆಮೇಲೆ ಬೇಕಾದರೆ ಜೀರಿಗೆನೂ ಹಾಕುವ, ಜೀರಿಗೆ ಹಾಕಿ ಆಮೇಲೆ ಕರಿಬೇವು, ಆಮೇಲೆ ಹಸಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ. ಒಣ ಮೆಣಸಿನ್ಕಾಯಿ ಒಂದು ಎರಡು ಮೂರು ತೊಗೊಂಡ್ರೆ ಸಾಕು. ಈಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಒಂದು ನಾಲ್ಕು ಐ ನಾಲ್ಕರಿಂದ ಐದು. ನಿಮ್ಗೆ ಖಾರ ಜಾಸ್ತಿ ಬೇಕಾದರೆ ಇನ್ನೊಂದು ಎರಡು ಹಾಕ್ಕೋಬೋದು. ಈರುಳ್ಳಿ ಹಾಕಿ ಅದು ಚನಾ ಮಸಾಲ ಒಂದು ಅರ್ಧ ಕೆ ಜಿ ಅರ್ಧ ಕೆ ಜಿ ಅಷ್ಟಿದೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಯೆಲ್ಲೋ ಕಲರ್ ಬರೋವರೆಗೆ ಬರೋ ಥರ ಬೇಯಿಸಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನು ಸಾಲ್ಟ್ ಹಾಕಿ. ಆಲ್ರೆಡಿ ಕಡಲೆ ನಾವು ಸಾಲ್ಟ್ ಹಾಕಿಬಿಟ್ಟು ಬೇಯಿಸ್ಕೊಂಡಿದ್ದೀವಿ. ಜಾಸ್ತಿ ಆದರೆ ಮತ್ತೆ ಹುಳಿ ಜಾಸ್ತಿ ಆಗುತ್ತೆ. ಇವಾಗ ಒಗ್ಗರಣೆಗೆ ಕಡಲೆಕಾಳು ಹಾಕ್ಕೊಂಬಿಡಿ ಬೇಯಿಸಿರೋದು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾಯಿರಿ. ಅದು ಸಾಲ್ಟೆಲ್ಲ ಸೇರಿಸ್ಕೊಳ್ಳುತ್ತೆ, ಒಗ್ಗರಣೆ ಎಲ್ಲ ಕರ್ಕೊಂಬಿಡುತ್ತೆ, ತಿನ್ನೋಕೆ ಚೆನ್ನಾಗಿರುತ್ತೆ. ಅವಾಗ ಚೆನ್ನಾಗಿ ಬೇಯ್ತಾಯಿದೆ. ಹಾಗೆ ಫ್ರೈ ಮಾಡಿ ಸ್ವಲ್ಪ ಹೊತ್ತು. ಇಲ್ಲ ಒಗ್ಗರಣೆ ಸರಿಯಾಗಿ ಕಡಲೆಗೆ ಸೇರಿಕೊಳ್ಳಿಲ್ಲ ಅಂದರೆ ಅದು ಹಸಿ ಹಸಿ ಇರ್ತತೆ, ಒಂಥರ ತಿನ್ನೋಕೆ ಚೆನ್ನಾಗಿರಲ್ಲ. ಸ್ವಲ್ಪ ತಿರ್ಗಿಸ್ತಾ ಬೇಯಿಸ್ತಾ ಇರಿ. ಈಗ ಆಲ್ಮೋಸ್ಟ್ ರೆಡಿ ಆಗಿದೆ. ಅದಕ್ಕೆ ಕೊಬ್ಬರಿ ಸೂಸ್ಲ ರೆಡಿ ಮಾಡಿ ಇಟ್ಕೋಬೇಕು. ಆ ಕೊಬ್ಬರಿ ಸೂಸ್ಲ ರೆಡಿ ಮಾಡಿ ಇಟ್ಕೊಂಡಿರೋದು ಮಿಕ್ಸಿನಲ್ಲಿ ಇಲ್ಲಾಂದರೆ ತುರಿದು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಒಂದು ಅರ್ಧ ಬಟ್ಲು ಅದಕ್ಕೆ ಹಾಕಿದರೆ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹಾಗೆ ಕೊಟ್ಟರೆ ಹಾಗೆ ಕೊಟ್ರೂ ತಿಂತಾರೆ, ಇಲ್ಲ ನಾವು ತಿನ್ಬೋದು, ಇಲ್ಲ ಚಪಾತಿಗೆ ಎಲ್ಲ ಹಾಕ್ಕೊಂಡು ತಿನ್ಬೋದು. ಈಗ ರೆಡಿ ಆಗಿದೆ. ಕೊತ್ತಂಬರಿ ಉದುರಿಸ್ಬಿಟ್ಟು ಚೆನ್ನಾಗಿ ರೆಡಿ ಆಗಿದೆ ನೋಡಿ ಇವಾಗ. ಈ ಥರ ಅಷ್ಟೇ, ತುಂಬ ಸಿಂಪಲ್ ಕೆಲಸ. ನೆನೆ ಹಾಕೋದು ಅಷ್ಟೇ, ಸ್ವಲ್ಪ ಕೆಲಸ ಆಗ್ತದೆ ಅಷ್ಟೇ. ಒಂದು ದಿವ್ಸ ಮುಂಚೆ ನೆನೆ ಹಾಕ್ಕೊಂಡ್ರೆ ಸಾಕು. Okay friends.